ಇವಳ ಹೆಸರು ಪ್ರಿಯಾ. ಬಡ ಕುಟುಂಬದಲ್ಲಿ ಬೆಳೆಯುತ್ತಿರುವವಳು. ಪ್ರಿಯಾ ಮತ್ತೆ ರಾಜ್ ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಿದ್ದರು. ಮುಂದೆ ಮದುವೆ ಕೂಡ ಆದರು. ರಾಜ್ ದೊಡ್ಡ ಶ್ರೀಮಂತರ ಮಗನಾಗಿದ್ದ. ಸಿಟಿಯಲ್ಲಿ ಅವನ ತಂದೆ ತಾಯಿಯ ಜೊತೆ ರಾಜ್ ಬೆಳೆದವನು. ಅವನು ಇಂಜಿನಿಯರಿಂಗ್ ಮಾಡ್ತಿದ್ದಾಗ ರಜಾ ಬಂದ ದಿನಗಳಲ್ಲಿ ಅಜ್ಜಿಯ ಊರಿಗೆ ರಜಾ ದಿನಗಳನ್ನು ಕಳೆಯಲು ಬರುತ್ತಿದ್ದ. ಅವನು ಅಜ್ಜಿಯ ಜೊತೆ ತೋಟದ ಕೆಲಸಗಳನ್ನೆಲ್ಲ ಮಾಡುತ್ತಿದ್ದ. ಅದೇ ಊರಿನಲ್ಲಿ ಬೋಪಯ್ಯ ರಾಜ್ ಅಜ್ಜಿಯ ತೋಟದಲ್ಲಿ ಕೆಲಸ ಮಾಡುತ್ತಿದ್ದರು. ಬೋಪಯ್ಯ ಎನ್ನುವವರ ಮಗಳ ಮೇಲೆ ರಾಜ್ಗೆ ಪ್ರೀತಿ ಹುಟ್ಟುತ್ತದೆ. ಅವಳ ಹೆಸರೇ ಪ್ರಿಯಾ. ಪ್ರಿಯಾ ಈಗ ತಾನೇ PUC ಮುಗಿಸಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಕೆಲವು ಕಾಲೇಜ್ಗಳಿಗೆ ಅಪ್ಲಿಕೇಶನ್ ಹಾಕಿ ಕಾಯುತ್ತಿದ್ದಳು. ಪ್ರಿಯಾ ಎಲ್ಲರ ಜೊತೆ ಪ್ರೀತಿಯಿಂದ ಮಾತನಾಡುತ್ತಿದ್ದಳು. ಅವಳ ಹೆಸರಿಗೆ ತಕ್ಕಂತೆ ಪ್ರಿಯವಾಗಿದ್ದಳು. ನೋಡಲು ಸೌಂದರ್ಯವತಿ ಕೂಡ. ಬಡತನದಲ್ಲಿ ಹುಟ್ಟಿ ಬಡತನದ ಬೇಗೆಯಲ್ಲಿ ಬೆಳೆದು ಬಂದಿದ್ದ ಪ್ರಿಯಾ ಶ್ರೀಮಂತರ ಜೀವನ ನಡೆಸುವ ಆಸೆ ಇತ್ತು. ಆದರೆ ಅದಕ್ಕಾಗಿ ಕೆಟ್ಟ ಮಾರ್ಗ ಹಿಡಿಯುವ ಅಥವಾ ಶ್ರೀಮಂತ ಹುಡುಗನನ್ನು ಪ್ರೀತಿಸಿ ಮದುವೆಯಾಗಿ ಶ್ರೀಮಂತರ ಮನೆಯ ಸೊಸೆಯಾಗುವ ಯೋಚನೆಗಳು ಅವಳ ಬಳಿ ಇರಲಿಲ್ಲ. ಕಷ್ಟಪಟ್ಟು ದುಡಿದು ಮೇಲೆ ಬರಬೇಕು ಎಂಬುದು ಅವಳ ಮನಸ್ಸಿನಲ್ಲಿ ಇದ್ದ ಆಸೆ. ಪ್ರಿಯಾ ಓದುವುದರಲ್ಲಿಯೂ ತುಂಬ ಮುಂದೆ ಇದ್ದಳು. ಪ್ರಿಯಾ ತಾಯಿ ರಾಜನ ಅಜ್ಜಿ ಮನೆಯಲ್ಲಿ ಮನೆ ಕೆಲಸ ಮಾಡುತ್ತಿದ್ದರು. ಪ್ರಿಯಾ ಕಾಲೇಜಿಗೆ ಹೋಗುವ ಮುಂಚೆ ರಾಜ್ನ ಮನೆಗೆ ಬಂದು ಅವಳ ಅಮ್ಮನ ಜೊತೆ ಸೇರಿಕೊಂಡು ಮನೆಯ ಕೆಲಸದಲ್ಲಿ ಅವಳ ಅಮ್ಮನಿಗೆ ಸಹಾಯ ಮಾಡುವುದರ ಜೊತೆಗೆ ಸಂಜೆ ವೇಳೆಗೆ ಚಿಕ್ಕ ಮಕ್ಕಳಿಗೆ ಮನೆಯಲ್ಲಿ ಮನೆ ಪಾಠ ಮಾಡಿ ಹಣ ಸಂಪಾದಿಸುತ್ತಿದ್ದಳು. ಸಹಜವಾಗಿ ರಾಜ್ಗೆ ಪ್ರಿಯಾಳ ಮೇಲೆ ಆಕರ್ಷಣೆ ಉಂಟಾಗುತ್ತದೆ. ಪ್ರಿಯಾಳಿಗೆ ಕೂಡ ರಾಜ್ನ ಮೇಲೆ ಅದೇ ಭಾವ ಇತ್ತು. ಇಬ್ಬರ ಮನಸ್ಸು ಪ್ರೀತಿಗಾಗಿ ಆತೊರೆಯುತ್ತಿತ್ತು. ರಾಜ್ ಒಂದು ದಿನ ಧೈರ್ಯ ಮಾಡಿ ಪ್ರಿಯಾಳ ಮುಂದೆ ಪ್ರೀತಿಯನ್ನು ನಿವೇದಿಸಿಕೊಂಡ. ಮೊದಲೇ ಅದರ ಸುಳಿವು ದೊರೆತಿದ್ದ ಪ್ರಿಯಾ ಸಂಪೂರ್ಣವಾಗಿ ಅವನ ಪ್ರೀತಿಯನ್ನು ಒಪ್ಪಿಕೊಂಡಿದ್ದಳು. ರಾಜ್ ರಜೆ ಮುಗಿಸಿ ಬೆಂಗಳೂರಿಗೆ ಹೋಗುವ ದಿನಗಳು ಹತ್ತಿರ ಬರುತ್ತಿದ್ದಂತೆ ಇಬ್ಬರಿಗೂ ದೂರ ದೂರ ಇರಬೇಕಲ್ಲ ಎಂಬ ಯೋಚನೆ ಮಾಡಿ ಮನಸ್ಸಿಗೆ ಒಂದು ರೀತಿಯ ನೋವು ಉಂಟಾಗಿತ್ತು. ಈ ವಿಷಯವನ್ನು ತಿಳಿದಿದ್ದ ಆ ಊರಿನ ಒಬ್ಬ ವ್ಯಕ್ತಿ ಪ್ರಿಯಾ ಮತ್ತೆ ರಾಜ್ ಪ್ರೀತಿ ವಿಷಯವನ್ನು ಪ್ರಿಯಾ ತಂದೆ ಬಳಿ ಹೇಳುತ್ತಾರೆ. ಮೊದಲಿಗೆ ಬೋಪಯ್ಯ ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಆದರೆ ಬೋಪಯ್ಯ ರಾಜ್ ಮತ್ತೆ ಪ್ರಿಯಾ ಇಬ್ಬರು ಜೊತೆಯಾಗಿ ಕೈ ಕೈ ಹಿಡಿದುಕೊಂಡು ಓಡಾಡುತ್ತಿರುವುದನ್ನು ನೋಡಿದ. ಮನೆಗೆ ಬಂದ ಪ್ರಿಯಾಳ ಬಳಿ ಈ ವಿಷಯದ ಬಗ್ಗೆ ಕೇಳಿದನು. ಪ್ರಿಯಾ ಮೊದಲಿಗೆ ಸ್ವಲ್ಪ ಹೆದರಿಕೊಂಡವಳಂತೆ ಕಂಡರೂ ತಂದೆಗೆ ನಿಜವನ್ನು ಹೇಳಿದಳು. ಆಗ ಬೋಪಯ್ಯನಿಗೆ ಮಗಳ ಮೇಲಿದ್ದ ನಂಬಿಕೆಯ ಗೋಪುರ ಕುಸಿದಂತಾಯಿತು. ಆಗ ಬೋಪಯ್ಯನಿಗೆ ಪ್ರಿಯಾ ತನ್ನ ತಾಯಿಯ ಹೊಟ್ಟೆಯಲ್ಲಿದ್ದಾಗ ಬೋಪಯ್ಯ ಮತ್ತೆ ಅವನ ಹೆಂಡತಿ ಮಾತನಾಡಿಕೊಂಡದ್ದು ನೆನಪಿಗೆ ಬಂತು. ಗಂಡು ಮಗು ಬೇಕು ನನಗೆ, ಗಂಡು ಮಗುವೇ ಆಗಲಿ ಬೋಪಯ್ಯನ ಹೆಂಡತಿ ಗರ್ಭಿಣಿ ಸಮಯದಲ್ಲಿದ್ದಾಗ ಹೇಳುತ್ತಿದ್ದರೆ, ನೀನು ಹೆಣ್ಣಾಗಿ ಹೆಣ್ಣು ಮಗು ಬೇಡ ಅಂತೀಯಲ್ಲ, ಹೆಣ್ಣು ಮಗಳನ್ನು ಹೆತ್ತು ಅವಳನ್ನೇ ಗಂಡಾಗಿ ಬೆಳೆಸ್ತೀನಿ ಎನ್ನುತ್ತಿದ್ದ ಮಾತುಗಳನ್ನು ಆ ದೇವರು ಕೇಳಿಸಿಕೊಂಡಿರಬೇಕು. ಬೋಪಯ್ಯನಿಗೆ ಅವನ ಆಸೆಯಂತೆ ಹೆಣ್ಣು ಮಗುವಿಗೆ ತಂದೆಯಾದ.
ಅವನ ಹೆಂಡತಿ ಎರಡನೇ ಹೆರಿಗೆಯಲ್ಲಿ ಗಂಡು ಮಗುವನ್ನು ಹಡೆದಿದ್ದಳು. ಆದರೂ ಬೋಪಯ್ಯ ಮಗನಿಗಿಂತ ಮಗಳ ಮೇಲೆ ಹೆಚ್ಚು ಪ್ರೀತಿ ಇಟ್ಟುಕೊಂಡಿದ್ದರು. ಎಷ್ಟೇ ದುಡಿದು ದಣಿದು ಸುಸ್ತಾಗಿ ಬಂದರೂ ಮಗಳನ್ನು ತೋಳ ರೆಕ್ಕೆಯಲ್ಲಿ ಅಪ್ಪಿಕೊಂಡಾಗ ಬೋಪಯ್ಯನ ನೋವೆಲ್ಲ ಮಾಯವಾಗಿ ಬಿಡುತ್ತಿತ್ತು. ಅದೇ ಮಗಳು ಇಂದು ಬೇರೊಬ್ಬನ ತೋಳುಗಳಲ್ಲಿ ಬಂದಿಯಾಗಿರುವುದನ್ನು ಕಣ್ಣಾರೆ ಕಂಡಾಗ ಆಕಾಶವೇ ತಲೆಯ ಮೇಲೆ ಕುಸಿದು ಬಿದ್ದಂತಾಯಿತು. ಆಗ ಪ್ರಿಯಾ ನನ್ನ ತಂದೆಗೆ ವಿಷಯ ತಿಳಿದಿದೆ ಎಂದು ಗೊತ್ತಾದ ಮೇಲೆ ತುಂಬ ಬೇಜಾರು ಮಾಡಿಕೊಳ್ಳುವುದರ ಜೊತೆಗೆ ಮುಜುಗರವೂ ಆಯಿತು. ಮಗಳೊಂದಿಗೆ ಹೆಚ್ಚು ಏನು ಮಾತನಾಡದ ಬೋಪಯ್ಯ ಪ್ರಿಯಾ ಪ್ರೀತಿಯಲ್ಲಿ ಬಿದ್ದಿರುವ ವಿಷಯ ಕಂಡ ತಂದೆ ನೋವಿನಿಂದ ಅವರ ಮನಸ್ಸಿಗೆ ಏನಾಯಿತೋ ಏನೋ, ಈ ಬಗ್ಗೆ ಅವರ ಮನಸ್ಸಿಗೆ ಎಷ್ಟು ಆಘಾತವನ್ನುಂಟು ಮಾಡಿತೋ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಹೋದವರು ಸಂಬಂಧಿಕರ ಮಗನೊಂದಿಗೆ ಮದುವೆ ನಿಶ್ಚಯ ಮಾಡಿಕೊಂಡು ಬಂದಿದ್ದರು. ಈ ವಿಷಯ ಪ್ರಿಯಾಳಿಗೆ ತಿಳಿದು ತಕ್ಷಣ ಅವಳಿಗೆ ಮುಂದೆ ಏನು ಮಾಡಬೇಕೆಂದು ತೋಚುವುದಿಲ್ಲ. ಈ ವಿಷಯವನ್ನು ಅವಳು ತಕ್ಷಣ ರಾಜ್ಗೆ ಕೂಡ ತಿಳಿಸಿದಳು. ಆದರೆ ರಾಜ್ ಕೂಡ ಪ್ರಿಯಾಳನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ. ರಾಜ್ ಪ್ರಿಯಾಳಿಗಾಗಿ, ಅವಳ ಪ್ರೀತಿಗಾಗಿ ಎಲ್ಲವನ್ನು ತೊರೆದು ಹಂಬಲಿಸಿದ. ಕೊನೆಗೆ ಇಬ್ಬರು ನಿರ್ಧಾರ ಮಾಡಿ ಮನೆಯವರನ್ನು ಬಿಟ್ಟು ದೂರದ ಸಿಟಿಗೆ ಬಂದು ಒಂದು ಪುಟ್ಟ ದೇವಸ್ಥಾನದಲ್ಲಿ ಮದುವೆ ಕೂಡ ಮಾಡಿಕೊಂಡರು. ಇಬ್ಬರು ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ಬಿಟ್ಟಿದ್ದ ಕಾರಣ ಕೆಲಸಕ್ಕಾಗಿ ಬಹಳ ಕಷ್ಟಪಟ್ಟರು. ಮುಂದೆ ಜೀವನದ ದಾರಿಯೇ ಅವರಿಗೆ ಕಾಣುತ್ತಿರಲಿಲ್ಲ. ಕೆಲಸಕ್ಕಾಗಿ ಕೆಲವು ಕಡೆ ಸುತ್ತಾಡಿದ ರಾಜ್ಗೆ ಒಂದು ಆಫೀಸ್ನಲ್ಲಿ ಕೆಲಸ ಸಿಕ್ಕಿತು. ಪ್ರಿಯಾಗೆ ಸಿಟಿ ಹೊಸತು. ಅವಳಿಗೆ ಇಲ್ಲಿ ಯಾವ ಕೆಲಸ ಕೂಡ ಗೊತ್ತಿರಲಿಲ್ಲ. ಅವಳಿಗೆ ಮನೆ ಕೆಲಸ ಮಾಡುವುದು ಚೆನ್ನಾಗಿ ಗೊತ್ತಿದ್ದರಿಂದ ಅವಳು ರಾಜ್ ಬಳಿ ಕೇಳುತ್ತಾಳೆ, ನಾನು ಒಂದೆರಡು ಮನೆಯ ಕೆಲಸಗಳಿಗೆ ಹೋಗುತ್ತೇನೆ ಎಂದು. ಆದರೆ ರಾಜ್ಗೆ ಅದು ಇಷ್ಟವಾಗುವುದಿಲ್ಲ. ನೀನು ಯಾವ ಮನೆ ಕೆಲಸಕ್ಕೆ ಹೋಗುವುದು ಬೇಡ ಎಂದು ಹೇಳುತ್ತಾನೆ. ಕೆಲವೊಮ್ಮೆ ಅವರಿಬ್ಬರಿಗೂ ಮನೆಯವರಿಗೆ ದೊಡ್ಡ ದ್ರೋಹ ಮಾಡಿದೆವು ಅಂತ ಅನಿಸುತ್ತಿತ್ತು. ಆದರೂ ಇಬ್ಬರ ನಡುವೆ ಇದ್ದ ಪ್ರೀತಿ ಅದನ್ನು ಮರೆಸುತ್ತಿತ್ತು. ದೊಡ್ಡ ಶ್ರೀಮಂತರ ಮಗನಾಗಿದ್ದ ರಾಜ್ಗೆ ಬಡತನದ ಜೀವನ ಕಷ್ಟ ಅಂತ ಅನಿಸಿದರೂ ಪ್ರಿಯಾಳಿಗಾಗಿ ಎಲ್ಲವನ್ನೂ ರೂಢಿ ಮಾಡಿಕೊಳ್ಳುತ್ತಿದ್ದ. ಬರುತ್ತಿದ್ದ ಕಡಿಮೆ ಸಂಬಳದಲ್ಲಿ ಸುಖವಾದ ಜೀವನ ನಡೆಸುತ್ತಿದ್ದರು. ಹೀಗೆ ದಿನಗಳು ಕಳೆಯುತ್ತಾ ಅವರಿಬ್ಬರು ಮದುವೆಯಾಗಿ 2 ವರ್ಷದ ಹತ್ತಿರ ಬಂದಿತ್ತು. ಪ್ರಿಯಾ ಈಗ ಗರ್ಭಿಣಿ ಆಗಿದ್ದಳು. ಗರ್ಭಿಣಿ ಸಮಯದಲ್ಲಿ ಗಂಡ ಎಷ್ಟೇ ಚೆನ್ನಾಗಿ ನೋಡಿಕೊಂಡರೂ ಇಂಥ ಸಮಯದಲ್ಲಿ ಹೆಣ್ಣಿಗೆ ತವರು ಮನೆಯ ಮತ್ತು ತಾಯಿಯ ನೆನಪು ತುಂಬ ಕಾಡುತ್ತಿರುತ್ತದೆ. ಪ್ರಿಯಾಳಿಗೂ ಕೂಡ ಅವಳ ತಾಯಿ ನೆನಪು ತುಂಬ ಕಾಡುತ್ತಿತ್ತು. ಅವರಿಬ್ಬರಲ್ಲಿ ಕ್ಷಮೆ ಕೇಳಬೇಕು, ಅಪ್ಪ ಅಮ್ಮನನ್ನು ನೋಡಬೇಕು, ಅವರ ಜೊತೆ ಮಾತನಾಡಬೇಕೆಂಬ ಬಯಕೆ ಹೆಚ್ಚಾಗುತ್ತಿತ್ತು. ಆದರೆ ಅವಳಿಗೆ ಅವಳ ಅಪ್ಪನ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅವರು ಎಂದಿಗೂ ನನ್ನನ್ನು ಕ್ಷಮಿಸುವುದಿಲ್ಲವೆಂದು ತಿಳಿದಿದ್ದ ಅವಳು ಅದರ ಆಸೆಯನ್ನು ಬಿಟ್ಟು ಬಿಟ್ಟಿದ್ದಳು. ಆದರೆ ಅದು ಯಾವುದು ಅವಳ ಗರ್ಭಿಣಿಯ ಸಮಯದಲ್ಲಿ ನೆರವೇರಲಿಲ್ಲ. ಪ್ರಿಯಾ 9 ತಿಂಗಳು ಮುಗಿದ ನಂತರ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಮಗು ನೋಡಲು ತುಂಬ ಮುದ್ದಾಗಿತ್ತು. ತಾಯಿಯಾದ ಪ್ರಿಯಾ ಮಗುವಿನ ಆರೈಕೆಯಲ್ಲಿ ಇಡೀ ಪ್ರಪಂಚವನ್ನೇ ಮರೆಯುತ್ತಿದ್ದಳು. ಪುಟ್ಟ ಮಗುವಿನ ನಗುವಿಗೆ ಜಗತ್ತಿನ ಎಂತಹ ಕಷ್ಟಗಳನ್ನು ಮರೆಸುವ ಶಕ್ತಿ ಇರುತ್ತದೆ ಎಂದು ರಾಜ್ ಮತ್ತೆ ಪ್ರಿಯಾ ಇಬ್ಬರು ಮಗುವಿನ ನಗುವನ್ನು ನೋಡುತ್ತಾ ಕುಳಿತು ಬಿಡುತ್ತಿದ್ದರು. ಮುದ್ದಾದ ಮಗುವಿಗೆ ಅವನಿ ಎಂಬ ಹೆಸರಿಟ್ಟರು. ರಾಜ್ಗೆ ಅವನು ಕೆಲಸ ಮಾಡುತ್ತಿದ್ದ ಕಂಪನಿಯವರು ಅವನ ಹೆಚ್ಚಿನ ತರಬೇತಿಗಾಗಿ ಬೇರೆ ಊರಿಗೆ ವರ್ಗಾವಣೆ ನೀಡಿದ್ದರು. ಅವನಿಗೆ ಈಗ 3 ವರ್ಷವಾಗಿತ್ತು. ಮೊದಲು ರಾಜ್ ಮನೆಯನ್ನು ಮತ್ತು ಮಗಳನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲವೆಂದು ವರ್ಗಾವಣೆಯನ್ನು ನಿರಾಕರಿಸಿದ್ದ.
ಆದರೆ ಪ್ರಿಯಾ ಬಲವಂತದಿಂದ ರಾಜ್ನ ಒಪ್ಪಿಸಿದಳು. ಈ ಅವಕಾಶ ಮತ್ತೆ ನಿಮಗೆ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ. ನೀವು ಹೆಚ್ಚಿನ ತರಬೇತಿ ಪಡೆದರೆ ನೀವು ಮಾಡುತ್ತಿರುವ ಕೆಲಸಕ್ಕಿಂತ ಉತ್ತಮ ಕೆಲಸ ಸಿಗಬಹುದು. ಆಗ ಅವನು ಪ್ರಿಯಾ ಹೇಳುತ್ತಿರುವುದು ಸರಿಯಾಗಿದೆ, ಆದರೆ ಮಗಳನ್ನು ಬಿಟ್ಟು ಹೋಗಬೇಕಲ್ಲ ಎಂದು ಮನಸ್ಸಿಲ್ಲದ ಮನಸ್ಸಿನಲ್ಲಿ ಒಪ್ಪಿಕೊಂಡ. ಮತ್ತೆ ಪ್ರಿಯಾ ಹೇಳಿದಳು, ಬೇರೆ ಊರಿಗೆ ಹೋಗಿ ತರಬೇತಿ ಪಡೆದು ಬಂದರೆ ಸಂಬಳದಲ್ಲಿ ಹೆಚ್ಚಳವಾಗುತ್ತದೆ. ಈಗ ಅರ್ಧಕ್ಕೆ ನಿಂತಿರುವ ನಮ್ಮ ವಿದ್ಯಾಭ್ಯಾಸವನ್ನು ಮತ್ತೆ ಇಬ್ಬರು ಮುಂದುವರಿಸೋಣ. ಆಗ ಇಬ್ಬರು ಒಳ್ಳೆಯ ಕೆಲಸಕ್ಕೆ ಸೇರಿ ಮಗುವನ್ನು ಚೆನ್ನಾಗಿ ಸಾಕಬಹುದು, ಮತ್ತೆ ನಮ್ಮದೇ ಆದ ಒಂದು ಸ್ವಂತ ಮನೆಯನ್ನು ಕಟ್ಟಿಕೊಳ್ಳಬಹುದು ಎಂಬ ಅವಳ ಆಸೆಯ ಪಟ್ಟಿಗಳನ್ನು ಹೇಳಿದಾಗ ರಾಜ್ ಅವಳ ಮಾತುಗಳನ್ನು ಒಪ್ಪಿ ವರ್ಗಾವಣೆಯನ್ನು ಸ್ವೀಕರಿಸಿದ. ಮೊದಮೊದಲು ರಾಜ್ ಮತ್ತೆ ಪ್ರಿಯಾಗೆ ಈ ಪರಿಸ್ಥಿತಿ ಕಷ್ಟವಾದರೂ ನಂತರದ ದಿನಗಳಲ್ಲಿ ಇಬ್ಬರು ಪರಿಸ್ಥಿತಿಯನ್ನು ಅರಿತು ಹೊಂದಿಕೊಂಡಿದ್ದರು. ರಾಜ್ ತಿಂಗಳಿಗೊಮ್ಮೆ ಬಂದು ಹೋಗುತ್ತಿದ್ದ. ಪ್ರಿಯಾ ಮತ್ತು ಅವನಿ ತಿಂಗಳಿಡೀ ರಾಜ್ ಬರುವುದನ್ನೇ ಕಾಯುತ್ತಿದ್ದರು. ರಾಜ್ಗೆ ವರ್ಗಾವಣೆ ಆಗಿ ಒಂದು ವರ್ಷ ಮುಗಿಸಿದ್ದ. ಇನ್ನೆರಡು ವರ್ಷ ಕಳೆದರೆ ಮತ್ತೆ ನಾನು ಮನೆ ಸೇರಬಹುದು ಎಂದು ಯಾವಾಗಲೂ ನೆನೆಸಿಕೊಂಡು ಸಮಾಧಾನ ತಂದುಕೊಳ್ಳುತ್ತಿದ್ದ. ಪ್ರಿಯಾ ಅವನಿಯನ್ನು ಶಾಲೆಗೆ ಸೇರಿಸಿದಳು. ಪ್ರಿಯಾ ಮಗಳು ಶಾಲೆಗೆ ಹೋದಾಗ ಮನೆಯಲ್ಲಿ ಒಬ್ಬಳೇ ಕುಳಿತು ಕಾಲಹರಣ ಮಾಡುವುದು ಬೇಡವೆಂದು ಮನೆಯ ಹತ್ತಿರವಿದ್ದ ದಿನಸಿ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಳು. ಈ ವಿಷಯವನ್ನು ಪ್ರಿಯಾ ರಾಜ್ಗೆ ತಿಳಿಸಿದಾಗ ಮೊದಲು ಬೇಡವೆಂದು ಕೋಪ ಮಾಡಿಕೊಂಡ. ನಂತರ ಪ್ರಿಯಾ ಮಾತಿಗೆ ಮಣಿದು ಬೇಸರದಿಂದಲೇ ಒಪ್ಪಿಕೊಂಡಿದ್ದ. ಮಗಳನ್ನು ಶಾಲೆಗೆ ಬಿಟ್ಟು ದಿನಸಿ ಅಂಗಡಿ ಕೆಲಸಕ್ಕೆ ಹೋಗುತ್ತಿದ್ದ ಪ್ರಿಯಾ ಸಂಜೆ ಕೆಲಸ ಮುಗಿಸಿ ಮಗಳಿಗಾಗಿ ಶಾಲೆಯ ಮುಂದೆ ಬಂದು ಕಾಯುತ್ತಿರುತ್ತಿದ್ದಳು. ಅವಳು ಕೆಲಸಕ್ಕೆ ಸೇರಿ ತಿಂಗಳು ಕಳೆಯಿತು. ಸಂಬಳ ಕೂಡ ಕೈ ಸೇರಿತ್ತು. ಪ್ರಿಯಾಳಿಗೆ ನಾನು ಇನ್ನೂ ಚೆನ್ನಾಗಿ ದುಡಿಯಬೇಕು, ಮಗಳನ್ನು ಚೆನ್ನಾಗಿ ಸಾಕಬೇಕು ಎಂಬ ಆಸೆ ಹೆಚ್ಚಾಯಿತು. ಸಾಯಂಕಾಲ 4 ಗಂಟೆಗೆಲ್ಲ ಅವನಿಯನ್ನು ಶಾಲೆಯಿಂದ ಕರೆದುಕೊಂಡು ಮನೆಗೆ ಬರುತ್ತಿದ್ದ ಪ್ರಿಯಾ ಮಗುವಿಗೆ ತಿಂಡಿ ಕೊಟ್ಟು ಆಟವಾಡಿಸಿ ನಂತರ ಸಂಜೆಯ ಟ್ಯೂಷನ್ಗೆ ಎಂದು ಪಕ್ಕದ ಮನೆಗೆ 2 ಗಂಟೆಯ ಸಮಯ ಮಗುವನ್ನು ಕಳಿಸುತ್ತಿದ್ದಳು. ಆ ಸಮಯದಲ್ಲಿ ಮನೆ ಕೆಲಸವನ್ನೆಲ್ಲ ಮಾಡಿಕೊಳ್ಳುತ್ತಿದ್ದಳು. ರಾಜ್ ಕೂಡ ಬಂದು ಹೋಗಿ ಮಾಡುತ್ತಿದ್ದ. ಈ ಸಲ ರಾಜ್ ಮನೆಗೆ ಬಂದಾಗ ಪ್ರಿಯಾಳ ಬಳಿ ರಾಜ್ ಹೇಳಿದ, ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದರೆ ಇನ್ನೂ ಒಳ್ಳೆಯ ಕೆಲಸಕ್ಕೆ ಹೋಗಬಹುದಿತ್ತು. 3ನೇ ವರ್ಷದ ಪರೀಕ್ಷೆ ಬರೆದು ಬಂದಿದ್ದೆ, ಇನ್ನೊಂದು ವರ್ಷ ಮುಗಿಸಿದ್ರೆ ಚೆನ್ನಾಗಿತ್ತು ಅಂದಾಗ ಪ್ರಿಯಾ, ಹಾಗಾದರೆ ಇನ್ನೊಂದು ವರ್ಷವೂ ಈ ಪರೀಕ್ಷೆ ಬರೆದು ಬಿಡಿ, ಆಗ ಒಳ್ಳೆಯ ಕೆಲಸಕ್ಕೆ ಸೇರಿಕೊಂಡು ಒಳ್ಳೆಯ ಸಂಬಳ ಪಡೆಯಬಹುದು ಎಂದಳು. ಆಗ ರಾಜ, ಹೌದು, ನೀನು ಹೇಳುತ್ತಿರುವುದು ಸರಿಯೇ, ಆದರೆ ಕಾಲೇಜಿಗೆ ಲಕ್ಷ ರೂಪಾಯಿ ಕಟ್ಟಬೇಕು, ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ 2 ಲಕ್ಷ ಬೇಕು, ನಮ್ಮತ್ರ ಅಷ್ಟು ದುಡ್ಡಿಲ್ಲ. ನಾನು ಕಾಲೇಜ್ ಬಿಟ್ಟು 6-7 ವರ್ಷ ಆಗಿದೆ, ಮತ್ತೆ ಕಾಲೇಜು ಹೋಗೋದು ಅಂದರೆ ನನಗೂ ಅಷ್ಟು ಸರಿ ಅನ್ಸಲ್ಲ, ಸ್ವಲ್ಪ ಮುಜುಗರ ಆಗುತ್ತೆ. ನೋಡೋಣ ಜೀವನ ಯಾವ ರೀತಿ ಕರೆದುಕೊಂಡು ಹೋಗುತ್ತೆ ಅಂತ ಹೇಳಿದ. ರಾಜ್ನ ಮಾತುಗಳನ್ನು ಕೇಳಿದ ಪ್ರಿಯಾ ಮತ್ತೆ ಮತ್ತೆ ಆ ಮಾತುಗಳನ್ನು ರಾಜ್ ಹೋದ ಮೇಲೆ ನೆನೆಸಿಕೊಳ್ಳುತ್ತಿದ್ದಳು.
ಒಂದೆರಡು ಲಕ್ಷ ಹಣ ರೆಡಿ ಮಾಡಿದರೆ ರಾಜ್ ಇಂಜಿನಿಯರಿಂಗ್ ಮುಗಿಸಿ ಒಬ್ಬ ಇಂಜಿನಿಯರಿಂಗ್ ಆಗಬಹುದು. ಆಮೇಲೆ ನಾನು ಕೂಡ ಕಾಲೇಜಿಗೆ ಸೇರಿ ಓದ್ತೀನಿ. ಇಬ್ಬರು ಸೇರಿ ದುಡಿದು ಒಳ್ಳೆಯ ಸ್ಥಾನಕ್ಕೆ ಬರಬಹುದು. ಅವನಿಗೂ ಕೂಡ ಒಳ್ಳೆಯ ಭವಿಷ್ಯ ರೂಪಿಸಬಹುದು ಎಂದು ಮನದಲ್ಲೇ ಅಂದುಕೊಂಡಳು. ದಿನಗಳು ಕಳೆಯುತ್ತಿದ್ದವು. ರಾಜ್ 2 ತಿಂಗಳಲ್ಲಿ ಟ್ರೈನಿಂಗ್ ಮುಗಿಸಿ ಮನೆಗೆ ಬರುವವನಿದ್ದ. ಅಂದು ಪ್ರಿಯಾಳ ಹುಟ್ಟುಹಬ್ಬವಿದ್ದ ಕಾರಣ ಅವಳಿಗೆ ತಿಳಿಸದೆ ಒಂದು ಸರ್ಪ್ರೈಸ್ ಕೊಡಬೇಕು ಎಂಬ ಕಾರಣದಿಂದ ಹಿಂದಿನ ರಾತ್ರಿಯೇ ಟ್ರೈನ್ ಹತ್ತಿದ. ಮರುದಿನ ಸಿಟಿಗೆ ಬಂದಾಗ ಸಂಜೆ 6 ಗಂಟೆ ಆಗಿತ್ತು. ಮನೆಯ ಬಳಿ ಬಂದವನಿಗೆ ಎದುರಾಗಿದ್ದು ಅವನಿ ಮಾತ್ರ. ಪ್ರಿಯಾ ಮನೆಯಲ್ಲಿ ಕಾಣಲಿಲ್ಲ. ಅವನಿ ಒಬ್ಬಳನ್ನೇ ಬಿಟ್ಟು ಪ್ರಿಯಾ ಎಲ್ಲಿಗೆ ಹೋಗಿದ್ದಾಳೆ ಎಂದು ಮನೆಯನ್ನು ಹುಡುಕುತ್ತಿದ್ದ ರಾಜ್ ಮಗಳಲ್ಲಿ ಅಮ್ಮ ಎಲ್ಲಿ ಎಂದು ಕೇಳಿದ್ದಕ್ಕೆ ದಿನಸಿ ಅಂಗಡಿಯಿಂದ ಬಂದು ತಿಂಡಿ ತಿನಿಸಿ ಪಕ್ಕದ ಮನೆಗೆ ಟ್ಯೂಷನ್ಗೆ ಕಳುಹಿಸಿ ಮತ್ತೆ ಕೆಲಸಕ್ಕೆ ಅಮ್ಮ ಹೊರಟು ಹೋದರು ಎಂದಳು. ಆಗ ರಾಜ್ಗೆ ಬೇಸರದ ಜೊತೆಗೆ ಮತ್ತೆ ಇವಳು ಯಾವ ಕೆಲಸಕ್ಕೆ ಹೋಗುತ್ತಿದ್ದಾಳೆ ಎಂಬ ಯೋಚನೆ ಶುರುವಾಯಿತು. ಇದೇ ಚಿಂತೆಯಲ್ಲಿ ಅವನು ಪ್ರಿಯಾಳನ್ನು ಹುಡುಕುತ್ತಾ ಅವಳು ಕೆಲಸ ಮಾಡುತ್ತಿದ್ದ ದಿನಸಿ ಅಂಗಡಿಯ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅದೇ ದಾರಿಯಲ್ಲಿದ್ದ ಅಂಗಡಿ ಮಾಲೀಕರ ಬಂಗಲೆ ಒಳಗೆ ಪ್ರಿಯಾ ಹೋಗುತ್ತಿದ್ದನ್ನು ನೋಡಿದ. ಅವಳು ಬರುವವರೆಗೂ ಹೊರಗಡೆ ದೂರದಲ್ಲಿ ನಿಂತು ಕಾಯುತ್ತಿದ್ದ. ಸುಮಾರು 2 ಗಂಟೆಗಳ ನಂತರ ನಗುತ್ತಾ ಹೊರಬರುತ್ತಿದ್ದ ಪ್ರಿಯಾ ದೊಡ್ಡ ಅಂಚಿನ ರೇಷ್ಮೆ ಸೀರೆ ಉಟ್ಟಿದ್ದಳು. ಮತ್ತೆ ಅವಳ ಮುಡಿಯಲ್ಲಿದ್ದ ಹೂವನ್ನು ಸರಿಮಾಡಿಕೊಳ್ಳುತ್ತಾ ಹೊರಬಂದ ಪ್ರಿಯಾ ಗೇಟ್ ಬಳಿ ಬಂದು ತನ್ನ ಬ್ಯಾಗಿನಿಂದ ಹಣವನ್ನು ಎಣಿಸತೊಡಗಿದಳು. ನಂತರ ಅವಳ ಮನಸ್ಸಿನಲ್ಲಿ ಖುಷಿ ಪಡುತ್ತಾ ಹಣವನ್ನು ಮತ್ತೆ ಬ್ಯಾಗಿನಲ್ಲಿ ಇಟ್ಟುಕೊಂಡು ಮನೆ ಕಡೆ ಹೆಜ್ಜೆ ಹಾಕಿದಳು. ರಾಜ್ಗೆ ಇದೆಲ್ಲವನ್ನು ನೋಡಿ ಒಂದೇ ಸಲ ನೂರಾರು ಯೋಚನೆಗಳು, ಅನುಮಾನಗಳು ಬಂದು ಹೋದವು. ಮತ್ತೆ ಅವನು ಯೋಚನೆ ಮಾಡತೊಡಗಿದ. ಅಂಗಡಿಯ ಮಾಲೀಕರ ಮನೆಗೆ ಪ್ರಿಯ ಯಾಕೆ ಹೋಗಿದ್ದಳು? ಅದು ಅವಳ ಹುಟ್ಟುಹಬ್ಬದ ದಿನ. ಅದಲ್ಲದೆ ಒಳ್ಳೆಯ ರೇಷ್ಮೆ ಸೀರೆ ಉಟ್ಟು ಅವರ ಮನೆಯಿಂದ ಯಾಕೆ ಹೊರಬಂದಳು? ಮನೆ ಒಳಗೆ ಅವಳು ಹೋದಾಗ ಸಾಧಾರಣ ಸೀರೆ ಉಟ್ಟಿದ್ದಳು. ಅದ್ಯಾಕೆ ಮತ್ತೆ ವಾಪಸ್ ಬರುವಾಗ ದೊಡ್ಡ ಜರಿಯ ರೇಷ್ಮೆ ಸೀರೆ ಉಟ್ಟು ನಗುತ್ತಾ ಹೊರಬಂದಳು? ಹೊರಬಂದು ದುಡ್ಡನ್ನು ಕೂಡ ಎಣಿಸುತ್ತಿದ್ದಳು. ಅದು ಯಾವ ಕೆಲಸಕ್ಕೆ ಸಿಕ್ಕಿದ್ದ ದುಡ್ಡು ಎಂದು ಅವನ ತಲೆಯಲ್ಲಿ ಅನುಮಾನದ ಹುತ್ತ ಒಂದರಿಂದ ಒಂದಂತೆ ಬೆಳೆಯತೊಡಗಿತು. ಸಂಶಯವೆಂಬ ದೊಡ್ಡ ವಿಷಸರ್ಪ ಹುತ್ತದಿಂದ ಹೊರಬಂದು ಬುಸುಗುಟ್ಟುತ್ತಿತ್ತು. ರಾಜ್ನ ಮನದಲ್ಲಿದ್ದ ಪ್ರಿಯ ಎಂಬ ಪ್ರೀತಿಯ ಗೋಪುರ ಒಮ್ಮೆಲೆ ಕುಸಿದಂತಾಗಿತ್ತು. ಪ್ರಿಯಾ ಮನೆಗೆ ಬಂದ ತಕ್ಷಣ ಅವನಿ ಅವಳ ತಾಯಿಯ ಬಳಿ ಹೋಗಿ ಅಪ್ಪ ಬಂದಿರುವ ವಿಷಯವನ್ನು ತಿಳಿಸಿದಳು. ಇದನ್ನು ಕೇಳಿದ ಪ್ರಿಯಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ರಾಜ್ ಅಂದು ರಾತ್ರಿ ತಡವಾಗಿ ಮನೆಗೆ ಬಂದ. ಪ್ರಿಯಾ ಅವನಿಗಾಗಿ ಕಾದು ಕುಳಿತಿದ್ದಳು. ಅವನು ಬಂದೊಡನೆ, ಬಾ ರಾಜ್, ನಾನು ನಿನ್ನನ್ನು ಅಷ್ಟೊತ್ತಿಂದ ನೋಡಬೇಕು ಅಂತ ಎಷ್ಟು ಖುಷಿಯಿಂದ ಕಾಯ್ತಾ ಇದ್ದೆ ಗೊತ್ತಾ ಎಂದಾಗ, ಮೊದಲು ನೀನು ಹೇಳು, ಸಂಜೆ ನಾನು ಬಂದಾಗ ನೀನು ಎಲ್ಲಿಗೆ ಹೋಗಿದ್ದೆ ಎಂದು ರಾಜ್ ಕೋಪದಿಂದ ಜೋರಾಗಿ ಕೇಳಿದ. ಇದನ್ನು ಕೇಳಿದ ಪ್ರಿಯಾ, ಸ್ವಲ್ಪ ನಿಧಾನವಾಗಿ ಮಾತನಾಡು, ಅಕ್ಕಪಕ್ಕದ ಮನೆಯವರು ಕೇಳಿಸಿಕೊಂಡರೆ ನಮ್ಮ ಬಗ್ಗೆ ಏನು ತಿಳಿದುಕೊಳ್ಳುತ್ತಾರೆ? ನಾನು ಅಂಗಡಿಯ ಕೆಲಸಕ್ಕೆ ಹೋಗಿದ್ದೆ ಎಂದು ನಿಧಾನವಾಗಿ ಹೇಳಿದಳು. ಆಗ ರಾಜ್, ಥೂ ನಿನ್ನ ಜನ್ಮಕ್ಕೆ ಸುಳ್ಳು ಹೇಳ್ತಿದ್ದೀಯಾ? ನಿನ್ನ ಕೆಲಸ ನೋಡಿಯೇ ನಾನು ಮಾತನಾಡುತ್ತಿದ್ದೇನೆ. ನೀನು ಮಾಲೀಕನ ಮನೆಯಿಂದ ಬಂದಿದ್ದು, ನಿನ್ನ ಸೀರೆ ಬದಲಾಗಿದ್ದು, ಮುಡಿಯ ಹೂ ಸರಿಪಡಿಸಿಕೊಂಡು ಹಣ ಎಣಿಸಿಕೊಳ್ಳುತ್ತಾ ಹೊರಬಂದದ್ದು, ಶ್ರೀಮಂತಿಕೆಯ ಆಸೆಯಿಂದ ನನ್ನ ಪ್ರೀತಿಸಿ ಮದುವೆಯಾದೆ. ಆದರೆ ನನ್ನ ಅಪ್ಪ ಅಮ್ಮ ನಿನ್ನನ್ನು ಸೊಸೆ ಎಂದು ಒಪ್ಪಿಕೊಳ್ಳಲಿಲ್ಲ. ಈಗ ಮತ್ತೆ ನಿನಗೆ ಬಡತನದ ಜೀವನ ನಡೆಸಲು ಇಷ್ಟವಾಗಲಿಲ್ಲ.
ಅದಕ್ಕೆ ನಾನಿಲ್ಲದಿದ್ದಾಗ ಕೆಲಸಕ್ಕೆ ಸೇರಿಕೊಳ್ಳುವ ನೆಪ ಹೇಳಿ ದಿನಸಿ ಅಂಗಡಿಗೆ ಸೇರಿಕೊಂಡು ಅಂಗಡಿಯ ಮಾಲೀಕನ ಜೊತೆ ಸಂಬಂಧ ಬೆಳೆಸಿದ್ದೀಯ. ಇದನ್ನೆಲ್ಲ ನೋಡಿ ನಾನಿನ್ನೂ ಜೀವಂತವಾಗಿದ್ದೀನಲ್ಲ, ನನ್ನ ಚಪ್ಪಲಿಯನ್ನು ತೆಗೆದುಕೊಂಡು ನಾನು ಹೊಡೆದುಕೊಳ್ಳಬೇಕು. ನಿನ್ನನ್ನು ಪ್ರೀತಿಸಿ ತಪ್ಪು ಮಾಡಿದೆ. ನಿನ್ನಂತಹ ಹಣದ ಪಿಶಾಚಿಯನ್ನು ನಾನೆಂದೂ ನೋಡಿರಲಿಲ್ಲ. ನಿನ್ನ ಮುಖವನ್ನು ನೋಡುವುದಕ್ಕೆ ನನಗೆ ಅಸಹ್ಯ ಆಗ್ತಾ ಇದೆ ಎಂದು ಕೆಟ್ಟ ಕೆಟ್ಟದಾಗಿ ರಾಜ್ ಕೂಗಾಡಿದ. ರಾಜ್ನ ಮಾತುಗಳನ್ನು ಕೇಳಿದ ಪ್ರಿಯಾಗೆ ಮನಸ್ಸಿಗೆ ಚಾಕು ತೆಗೆದುಕೊಂಡು ಚುಚ್ಚಿದಂತಾಗುತ್ತಿತ್ತು. ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿದು ಏನೂ ಮಾತನಾಡದೆ ಸುಮ್ಮನೆ ನಿಂತಳು. ರಾಜ್ ಅಲ್ಲೇ ಮಲಗಿದ್ದ ಅವನಿಯನ್ನು ಕರೆದುಕೊಂಡು ಹೋಗಲು ತಯಾರಾದ. ನಿನ್ನಂತಹ ಮಾನಗೆಟ್ಟವಳ ಜೊತೆ ನನ್ನ ಮಗಳು ಇರೋದು ಬೇಡ, ಇವಳನ್ನ ನಾನೇ ಸಾಕ್ತೀನಿ ಎಂದು ಹೇಳುತ್ತಾ ರಾಜ್ ಮನೆಯಿಂದ ಹೊರ ನಡೆದಾಗ ಅವನನ್ನು ಪ್ರಿಯಾ ತಡೆದು ಹೇಳುತ್ತಾಳೆ, ತಾಯಿ ಒಳ್ಳೆಯ ನಡತೆಯವಳಲ್ಲ ಎಂಬುದು ಮಗಳ ಪಾಲಿಗೆ ಅತಿ ದೊಡ್ಡ ಮುಳ್ಳು. ನಾನೆಂದು ನನ್ನ ಮಗಳ ಪಾಲಿಗೆ ಮುಳ್ಳಲ್ಲ. ಅದಕ್ಕಾಗಿ ನಾನು ನಿಮ್ಮ ಪ್ರಶ್ನೆಗೆ ಉತ್ತರಿಸುತ್ತೇನೆ ಕೇಳಿ. ದಿನಸಿ ಅಂಗಡಿಯ ಮಾಲೀಕರಿಗೆ ನಮ್ಮ ತಂದೆಯ ವಯಸ್ಸು. ಅವರು ನನ್ನನ್ನು ಮಗಳಂತೆ ನೋಡಿಕೊಳ್ಳುತ್ತಾರೆ. ಅವರ ಹೆಂಡತಿಗೆ ಒಂದು ತಿಂಗಳ ಹಿಂದೆ ಆಕ್ಸಿಡೆಂಟ್ ಆಗಿ ಒಂದು ಕಾಲು ಒಂದು ಕೈ ಕಳೆದುಕೊಂಡಿದ್ದಾರೆ. ಅವರು ಹಾಸಿಗೆಯಲ್ಲಿ ಮಲಗಿದ್ದಾರೆ. ಅವರ ಎಲ್ಲ ಚಟುವಟಿಕೆಗಳು ಹಾಸಿಗೆಯಲ್ಲಿ ನಡೆಯುತ್ತವೆ. ಅದಕ್ಕಾಗಿ ಅವರು ಒಬ್ಬ ನರ್ಸ್ ಕೂಡ ನೇಮಿಸಿಕೊಂಡಿದ್ದಾರೆ. ಅವರ ಸೇವೆಯನ್ನು ದಿನವಿಡೀ ಆ ನರ್ಸ್ ಮಾಡುತ್ತಾರೆ. ನರ್ಸ್ ಅವರಿಗೆ 6 ವರ್ಷದ ಮಗಳಿದ್ದಾಳೆ. ಅವಳ ಗಂಡ ಮಗುನ ನೋಡ್ಕೋತಾರೆ. ಬೆಳಗ್ಗೆ ವೇಳೆ ಮಗುನ ಶಾಲೆಗೆ ಬಿಟ್ಟು ಕೆಲಸಕ್ಕೆ ಹೋಗ್ತಾರೆ. ಆದರೆ ಅವರು ಕೆಲಸದಿಂದ ಬರೋದು ಸಂಜೆ 8 ಗಂಟೆ ಆಗುತ್ತೆ. ಅದಕ್ಕೆ ನರ್ಸ್ರವರು ಕೆಲಸದಿಂದ ಬಂದು ಸಂಜೆ 6ರಿಂದ 8 ಗಂಟೆಯವರೆಗೆ ಬ್ರೇಕ್ ತಗೋತಾರೆ. ಆ ಸಮಯದಲ್ಲಿ ನಮ್ಮ ಯಜಮಾನರ ಹೆಂಡತಿಯನ್ನು ನೋಡಿಕೊಳ್ಳಲು ಒಬ್ಬ ಹೆಂಗಸು ಬೇಕಾಗಿತ್ತು. ಕೆಲವೊಮ್ಮೆ ಅವರಿಗೆ ಮಾತ್ರೆ ಕೊಡಬೇಕಾಗಿ ಬರುತ್ತಿತ್ತು. ಅದಕ್ಕಾಗಿ ಸ್ವಲ್ಪ ಮಟ್ಟಿಗೆ ಓದಿದ್ದ ಕೆಲಸದವರು ಬೇಕಾಗಿತ್ತು. ಆ ವಿಷಯ ತಿಳಿದ ನಾನು ಆ ಕೆಲಸ ಮಾಡಲು ಒಪ್ಪಿದೆ. ಯಜಮಾನನು ತುಂಬ ಆತ್ಮೀಯವಾಗಿ ಮಾತನಾಡಿಸಿ ನನ್ನ ವಿಷಯವನ್ನೆಲ್ಲ ತಿಳಿದುಕೊಂಡರು. ನಾನು ಅವರ ಮನೆಯ ಕೆಲಸಕ್ಕೆ ಸೇರಿ ಇಂದಿಗೆ ಒಂದು ತಿಂಗಳಾಯಿತು. ಇಂದು ನಾನು ಅವರ ಬೆಡ್ ಚೇಂಜ್ ಮಾಡಿ ಯೂರಿನ್ ಪ್ಯಾಕ್ ಬದಲಾಯಿಸುವಾಗ ಆ ಪ್ಯಾಕ್ ಮಂಚದ ಮೊಳೆಗೆ ಸಿಕ್ಕಿ ಹಾಕಿಕೊಂಡು ಯೂರಿನ್ ಎಲ್ಲ ಹೊರಗಡೆ ಚೆಲ್ಲಿತು. ಆಗ ನನ್ನ ಸೀರೆ ಮೇಲೆಲ್ಲ ಬಿದ್ದು ಗಲೀಜಾಯಿತು. ಅದಕ್ಕೆ ಅವರು ಅವರ ವಾರ್ಡ್ರೋಬ್ನಿಂದ ಒಂದು ಸೀರೆ ತೆಗೆದುಕೊಂಡು ಉಟ್ಟುಕೋ ಅಂದರು. ನಾನು ಎಷ್ಟು ಬೇಡ ಎಂದು ಹೇಳಿದರೂ ಅವರು ಕೇಳಲಿಲ್ಲ. ಸೀರೆ ಉಟ್ಟ ನನಗೆ ಅಲ್ಲೇ ದೇವರ ಮನೆಯಲ್ಲಿ ಅರಿಶಿನ ಕುಂಕುಮ ತೆಗೆದುಕೊಂಡು ಹೂ ಮುಡ್ಕೊಳ್ಳೋದಕ್ಕೆ ಹೇಳಿದರು. ನಂತರ ಅವರ ಗಂಡನಿಗೆ ಹೇಳಿ ತಿಂಗಳ ಸಂಬಳವನ್ನು ಅವರ ಗಂಡನ ಕೈಯಿಂದ ಕೊಡಿಸಿದರು. ನಿಮ್ಮ ಕಾಲೇಜು ಮುಗಿಸುವ ಆಸೆಗೆ 2 ಲಕ್ಷ ಹಣ ಬೇಕಾಗಿತ್ತು ಅಲ್ವಾ? ಅವರು ನನಗೆ ನನ್ನ ಸಂಬಳದ ಜೊತೆ 2 ಲಕ್ಷ ರೂಪಾಯಿ ಸಾಲವನ್ನು ನೀಡಿ ದಿನಸಿ ಅಂಗಡಿಯಿಂದ ಬರುವ ಸಂಬಳದಲ್ಲಿ ಪ್ರತಿ ತಿಂಗಳು ಇಷ್ಟು ಹಣ ಕಟ್ ಮಾಡಿಕೊಳ್ಳುವುದಾಗಿ ತಿಳಿಸಿದರು. ಆ ಹಣವನ್ನು ಪದೇ ಪದೇ ಎಣಿಸಿಕೊಂಡು ನೋಡಿಕೊಂಡೆ ಅಷ್ಟೇ ಎಂದು ಹೇಳುತ್ತಾ ಪ್ರಿಯಾ ಜೋರಾಗಿ ಅಳತೊಡಗಿದಳು. ಇದನ್ನು ಕೇಳಿದ ರಾಜ್ನ ಮನಸ್ಸಿಗೆ ಮುಜುಗರದ ಜೊತೆಗೆ ಹೃದಯ ಹಿಂಡಿದಂತಾಯಿತು. ಆಗ ರಾಜ್, ನನ್ನದು ತಪ್ಪಾಯಿತು ಪ್ರಿಯಾ, ನನ್ನನ್ನು ಕ್ಷಮಿಸು. ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ಒಂದು ಕ್ಷಣದಲ್ಲಿ ಅಪವಾದ ಹೊರಿಸಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನೀನು ನನಗಾಗಿ ಇಷ್ಟೆಲ್ಲ ಮಾಡುತ್ತಿರುವೆ, ಆದರೆ ನಾನು ಅದನ್ನು ಅರಿಯದೆ ನಿನಗೆ ಕಳಂಕ ಹೊರಿಸಲು ನೋಡಿದೆ ಎಂದಾಗ ಪ್ರಿಯಾ ಹೇಳಿದಳು. ಹೆಣ್ಣು ಗಂಡನ ಎಲ್ಲ ತಪ್ಪನ್ನು ಕ್ಷಮಿಸುತ್ತಾಳೆ, ಆದರೆ ಅವಳ ನಡತೆಯ ಬಗ್ಗೆ ಸಂದೇಹಪಟ್ಟರೆ ಅವಳು ಎಂದಿಗೂ ಅವರನ್ನು ಕ್ಷಮಿಸಲ್ಲ. ನೀವು ಕೂಡ ನಮ್ಮನ್ನು ಬಿಟ್ಟು ದೂರದ ಊರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಒಂದು ದಿನಕ್ಕೂ ನನಗೆ ನಿಮ್ಮ ಮೇಲೆ ಅಂತಹ ಸಂಶಯ ಬಂದಿರಲಿಲ್ಲ. ಏಕೆಂದರೆ ನಾನು ನಿಮ್ಮಲ್ಲಿ ನನ್ನ ತಂದೆಯನ್ನು ನೋಡ್ತಾ ಇದ್ದೆ, ನೀವು ನನ್ನಲ್ಲಿ ನಿಮ್ಮ ತಾಯಿಯನ್ನು ನೋಡ್ತಿದ್ರಿ. ಆದರೆ ಇದೀಗ ಸುಳ್ಳಾಗಿದೆ. ಒಂದು ವೇಳೆ ಹಾಗೆ ಇದ್ದಿದ್ದರೆ ನಿಮಗೆ ಎಂದಿಗೂ ನನ್ನ ನಡತೆಯ ಮೇಲೆ ಸಂದೇಹ ಬರ್ತಾ ಇರಲಿಲ್ಲ, ನಮ್ಮ ಅನುರಾಗದಲ್ಲಿ ಅನುಮಾನವಿರುತ್ತಿರಲಿಲ್ಲ ಎಂದು ಜೋರಾಗಿ ಅಳತೊಡಗಿದಳು ಮತ್ತು ಗಂಡನನ್ನು ಕ್ಷಮಿಸಿ ಅವಳ ಜೀವನವನ್ನು ಸಂತೋಷದಿಂದ ಮುಂದುವರಿಸಿದಳು. ಇದು ಇವತ್ತಿನ ಕಥೆಯಾಗಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.